Oh my God, he is my son Vihaan.
ಅಯ್ಯೋ ದೇವ್ರೆ, ಏನ್ ಮಾಡೋದು ಇವಾಗ?
I don't know what to do.
ಏನಾಯ್ತು?
My dad.
What happened?
Oh no.
ಏನಾಯ್ತು?
ನೋಡ್ಬಿಟ್ಟಿದ್ದಾನೆ, ಈಗ ಹೋದ್ರೆ ಚೆನ್ನಾಗಿರಲ್ಲ.
ಅಯ್ಯೋ, ಅವ್ರು ನಿಮ್ ಡ್ಯಾಡ್ ಅಲ್ವಾ?
I know.
Oh my God.
ಅದು ನೀವು ನನ್ ಜೊತೆ ಇರುವಾಗ.
ಎರಡು ಟೇಬಲ್ ಸೇರ್ಸೋದಾ? ಕೇಳ್ಕೊಂಬಂದ್ಬಿಡೋಣ್ವಾ?
Dude, are you mad?
ಅಲ್ಲಲ್ಲೇ ಅದ್ರಲ್ಲೇನ್ ತಪ್ಪು?
ಸುಮ್ಮನೆ ಇರೋ, Comedy ಮಾಡ್ಬೇಡ.
ಅವ್ರು ನನ್ನ ನೋಡ್ಬಿಟ್ರು.
ಏನ್ ಮಾಡೋದು ಇವಾಗ?
ಓ ಮೈ ಗಾಡ್.
ವಿಹಾನ್ ಅವರೇ.
ಹೋಗಿ ನಾವಿಬ್ರು ಫ್ರೆಂಡ್ಸು ಅಂತ ಹೇಳ್ಬಿಡೋಣ. ಥು, ಸರಿಗಿರಲ್ಲ. ನೀವ್ 10,000 ಕೋಟಿ, ನಾನು ಬಾರ್ ಗರ್ಲು. ಐಡಿಯಾ, ನಾವಿಬ್ರು ಏನು ಮಾಡೇ ಇಲ್ಲ ಅಂತ ಹೇಳ್ಬಿಡೋಣ. ಥು, ಅದು ಸರಿ ಇರಲ್ಲ.